ಎರಡು ತೆಸಲೋನಿಕ ಮೂರು ಎರಡನೇ ವಚನ. ಈ ವಾಕ್ಯವನ್ನಿಟ್ಟು ನೀವು ಪ್ರತಿದಿನ ಪ್ರಾರ್ಥನೆ ಮಾಡಬೇಕು. Second Thessalonians chapter three verses two. ಇವತ್ತು ನಾವಿರುವಂಥ ಸ್ಥಳ, ನಾವಿರುವಂಥ ಪ್ರದೇಶಗಳು ಯಾರ ಕೈಯಲ್ಲಿದೆ? ಅವರ ಕೈಯಿಂದ ದೇವರು ಬಿಡಿಸ್ಬೇಕು. ಅವರ ಕೈಲಿದ್ದರೂ ಕೂಡ ನಮಗೇನು ಕೇಡಾಗೋದಿಲ್ಲ. ದೇವರು ನಮ್ಮನ್ನು ಕಾಯುವ ದೇವನಾಗಿದ್ದಾನೆ. ಪ್ರತಿದಿನ ನಿಮ್ಮ ಕುಟುಂಬ ಪ್ರೇಯರಲ್ಲಿ ಇದನ್ನು ಮಿಸ್ ಮಾಡಿದ್ರೆ ಪ್ರೇಯರ್ ಮಾಡ್ರಿ. ಈ ಕರೋನಾ ಅನ್ನೋದು ಇವತ್ತು ನಾಳೆ ಹೋಗುವಂಥದ್ದಲ್ಲ. ಕೆಲವು ವರ್ಷಗಳು ಈ ಪ್ರಪಂಚದಲ್ಲಿದ್ದು ಕೊನೆಗೆ ಅದು ಲಯವಾಗಿ ಒಂದು ದಿನ ಸಮೃದ್ಧಿಯಾದ ಒಂದು ಜೀವಿತವನ್ನು ದೇವ ನಮಗೆ ಕೊಡುವ ದೇವನಾಗಿದ್ದಾನೆ. ಕೆಲವು ಸೇವಕರು ಹೇಳ್ತಾರೆ ಸುಮಾರು ಏಳು ವರ್ಷಗಳು ಇದು ಇರ್ತೈತಂತ. ಭಯ ಆಗ್ತದಲ್ಲ? ಆದರೆ ನಿಮ್ಮ ಇಂಡಿಯಾದಲ್ಲಿ ಇರ್ತದೆ ನಾನು ಹೇಳ್ತಾ ಇಲ್ಲ, ದೇಶದ ದೇಶಕ್ಕೆ ಇದು ಪ್ರಯಾಣ ಮಾಡ್ತಿದ್ದಂತೆ. ಇವತ್ತು ನೋಡಿ ಎಷ್ಟು ದೇಶಗಳಿಗೆ ಸುತ್ತಾಡ್ತಾ ಇದೆ. ಸುಮಾರು ನೂರ ಅರವತ್ತು ನೂರ ಎಪ್ಪತ್ತು ದೇಶಗಳಿದೆ ಅಂತೆ ನಮ್ಮ ಪ್ರಪಂಚದಲ್ಲಿ. ಮುಗಿಯೋದಿಲ್ಲ. ಅದಕ್ಕೆ ನಾನು ಹೇಳ್ತೀನಿ ನೋಡ್ರಿ, ಇದರಿಂದ ನೀವು ಕಾಪಾಡಲ್ಪಡಬೇಕಾ? ನೀವು ಒಂದು ಕೆಲಸ ಮಾಡಬೇಕು, ದೇವರನ್ನ ಭದ್ರವಾಗಿ ವಾಕ್ಯಗಳನ್ನು ಗಟ್ಟಿಯಾಗಿ ಇಟ್ಕೋಬೇಕು. ದೇವ್ರ ವಾಕ್ಯನೇ ನಿಮ್ಮ ಮೇಲೆ ಬೆಳಕನ್ನು ಚೆಲ್ತೈತೆ. ದೇವ್ರ ವಾಕ್ಯ ಇಲ್ಲ ಅಂದರೆ ನಾವು ಬದುಕೊಳ್ಳಲು ಸಾಧ್ಯವಿಲ್ಲ ಪ್ರಿಯರೇ, ನಾಶವಾಗ್ಬಿಡ್ತೇವೆ. ಇವತ್ತು ದೇವರ ವಾಕ್ಯದ ಅರಿವಿಲ್ಲದೇನೆ ಅನೇಕರು ಏನಾಗಿದ್ದಾರೆ, ಮರಣಕ್ಕೆ ತುತ್ತ ತುತ್ತಾಗ್ತಾ ಇದ್ದಾರೆ, ಸಾಯ್ತಾ ಇದ್ದಾರೆ. ನಮ್ಮ ಮಧ್ಯದಲ್ಲಿ ಕೂಡ ಕೆಲವರು ಏನೋ ಚರ್ಚಿಗೆ ಬರಬೇಕು ಹೋಗ್ಬೇಕು ಅನ್ನೋ ಒಂದು ರೀತಿಯಲ್ಲಿ ಬಂದು ಹೋಗಿ ಸೈತಾನ ವಂಚನೆಗೆ ಒಳಗಾಗ್ತಾ ಇದ್ದಾರೆ. ಸೈತಾನ್ ಏನಂತಾನೆ, ನೀ ಚರ್ಚಿಗೆ ಹೋಗು ಪರವಾಗಿಲ್ಲ, ನೀನು ಕುತ್ಕೊಂಬ ಪರವಾಗಿಲ್ಲ. ಆದರೆ ಹಂಗಲ್ಲ, ಚರ್ಚಿಗೆ ಬರೋದು ಮುಖ್ಯವಲ್ಲ. ಚರ್ಚಲ್ಲಿ ಬಂದು ವಾಕ್ಯವನ್ನು ಕೇಳಿ ಹೃದಯದಲ್ಲಿಟ್ಟು ಅದನ್ನು ಮತ್ತೆ ನೀನು ಮಾತಾಡುವಾಗ ನಿನ್ನ ಮನೆ ಬೆಳಕಾಗ್ತಿದೆ, ನಿನ್ನ ಬಿಸ್ನೆಸ್ ಬೆಳಕಾಗ್ತಿದೆ, ನಿನ್ನ ಕುಟುಂಬ ಬೆಳಕಾಗಿ ಮಾರ್ಪಡ್ತಿದೆ. ಆಮೇನ್. ಹಾಗಾದ್ರೆ ವಾಕ್ಯವನ್ನು ಓದೋಣ.
ದೇವರು ನಮ್ಮನ್ನು ಮೂರ್ಖರಾದ ದುಷ್ಟ ಜನರ ಕೈಯಿಂದ ತಪ್ಪಿಸುವ ಹಾಗೆಯೂ ಪ್ರಾರ್ಥಿಸಿರಿ.
ಹ್ಮ್ ಕೇಳಿಸ್ಕೊಳ್ರಿ. ಹಾ, ದೇವರು ನಮ್ಮನ್ನು ದುಷ್ಟರಾದ, ಮೂರ್ಖರಾದ ಮತ್ತು ದುಷ್ಟರಾದ ಕೈಯಿಂದ ನಮ್ಮನ್ನು ತಪ್ಪಿಸಲಿ ಎಂದು ಪ್ರಾರ್ಥಿಸಿರಿ.
ಮೂರ್ಖ ಪ್ರಾರ್ಥಿಸಿರಿ.
ಆಗ ಅರ್ಥ ಮಾಡ್ಕೊಳ್ರಿ, ಇವಾಗ ನಾವು ಯಾಕೆ ಹಿಂಗೆ ಪ್ರಾರ್ಥನೆ ಮಾಡಬೇಕು ಅಂತ. ಇವಾಗ ನಾವು ಯಾರ ಹಿಡಿತದಲ್ಲಿದ್ದೇವೆ ಸ್ವಲ್ಪ ಯೋಚನೆ ಮಾಡ್ರಿ. ಎಲ್ಲೋದ್ರೂ ನಮಗೆ ನ್ಯಾಯ ಇದೆಯಾ? ನ್ಯಾಯನೇ ಇಲ್ಲ. ದುಡ್ಡಿದ್ರೆ ನ್ಯಾಯ. ಇವತ್ತು ಮುಂಜಾನೆ ನಾನು ಹೇಳ್ತೇನೆ, ದೇವರು ನಮಗೆ ಎಲ್ಲ ಆಲೋಚನೆ ಕೊಟ್ಟಿ ಕೊಟ್ಟಿದ್ದಾನೆ ಪ್ರಿಯರೇ. ನಾವು ಹೇಗೆ ಹೇಗೆಲ್ಲ ಪ್ರಾರ್ಥನೆ ಮಾಡ್ಬೇಕಂತ.
ಅದರಿಂದ ನೀವು ಪ್ರತಿದಿನ ಏನು ಮಾಡ್ಬೇಕಂದ್ರೆ, ದೇವರೇ, ಈ ಮೂರ್ಖರಾದ ಮತ್ತು ದುಷ್ಟ ಜನರ ಕೈಯಿಂದ ನಮ್ಮನ್ನು ತಪ್ಪಿಸಿ ಕಾಪಾಡು ಸ್ವಾಮಿ ಎಂಬುದಾಗಿ ಈ ದೇಶಕ್ಕೋಸ್ಕರ, ಈ ರಾಜ್ಯಕ್ಕೋಸ್ಕರ ನೀವು ಪ್ರಾರ್ಥನೆ ಮಾಡ್ರಿ. ಈ ರಾಜ್ಯ, ಈ ದೇಶದಲ್ಲಿ ಯಾವ್ಯಾವ ಮೂರ್ಖರಿದ್ದಾರೋ, ಯಾವ್ಯಾವ ದುಷ್ಟರಿದ್ದಾರೋ, ಯಾವ್ಯಾವ ಆಳ್ವಿಕೆಗಳು ಅಂಥವರ ಕೈಲಿ ಸಿಕ್ಕಾಕೊಂಡಿದ್ಯೋ, ಅದರಿಂದ ಆದಷ್ಟು ಬೇಗ ಈ ದೇಶವನ್ನ ನೀವು ಬಿಡಿಸು ಸ್ವಾಮಿ ಅಂತ ಪ್ರಾರ್ಥನೆ ಮಾಡ್ರಿ. ಇವತ್ತು ಕೂಡ ನೋಡ್ರಿ, ಬೆಡ್ಡು, ಹಾಸ್ಪಿಟ್ಲ್ ಬೆಡ್ಡು. ನನಗೊಬ್ಬರು ಫೋನ್ ಮಾಡಿದರು, ಪಾಸ್ಟ್ರೇ, ಒಂದು ಯಾವುದೋ ನಮ್ಗೆ ಗೊತ್ತಿರೋ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ನಮ್ಮ ತಂದೆ ತೀರೋದ್ರು, ಆದರೆ ಇಪ್ಪತ್ತೈದು ಸಾವಿರ ರೂಪಾಯಿ ಬೆಡ್ ಒಂದು ದಿನ ಕಟ್ಟಿದ್ದೀವಿ, ಮಾತ್ರೆಗಳಿಲ್ದಿರ. ಯೋಚನೆ ಮಾಡ್ರಿ, ಇವತ್ತು ಎಷ್ಟು ದುಷ್ಟರು ಹೆಚ್ಚಾಗಿದ್ದಾರಂತ. ಒಂದು ಆಫ್ಟರ್ ಆಲ್ ಮಲ್ಕೊಂಡು ಹಾಸ್ಪಿಟಲ್ ಮಲ್ಕೊಂಡ ಬೆಡ್ಗೆ ನಲ್ವತ್ತು ಸಾವಿರ, ಐವತ್ತು ಸಾವಿರ, ಲಕ್ಷ, ಅದ್ರ ಜೊತೆಯಲ್ಲಿ ಆಕ್ಸಿಜನ್ ಅಂತ ಮಾತ್ರೆ ಅಂತ ಕೊಟ್ಟು ಇವತ್ತು ಎಷ್ಟು ದುಷ್ಟತನ, ಅಳಿದು ಹೋಗುವ ಹಣಕ್ಕಾಗಿ ಇವೆಲ್ಲ ನಡೀತಾ ಇದೆ ಪ್ರಿಯರೇ. ಹಾಗಾದರೆ ಈ ಮುಂಜಾನೆ ನಾವು ಯಾವುದಕ್ಕೋಸ್ಕರ ಪ್ರೇಯರ್ ಮಾಡಬೇಕು? ಪ್ರತಿದಿನ ನಿಮ್ಮ ಪ್ರಾರ್ಥನೆಯಲ್ಲಿ ಈ ವಾಕ್ಯವಿಟ್ಟು ಪ್ರೇಯರ್ ಮಾಡಿ, ಸ್ವಾಮಿ, ನನ್ನ ದೇಶವನ್ನ, ನನ್ನ ರಾಜ್ಯವನ್ನ, ನನ್ನ ಪಟ್ಟಣವನ್ನ ಮೂರ್ಖರು ಮತ್ತು ದುಷ್ಟರ ಕೈಯಿಂದ ಬಿಡಿಸಿ ಕಾಪಾಡು, ಬಿಡಿಸಿ ಕಾಪಾಡು. ಇಷ್ಟು ಪ್ರೇಯರ್ ಮಾಡ್ರಿ ಸಾಕು. ಒಂದು ಪರಿಶುದ್ಧವಾದ ಒಂದು ಒಂದು ನೀತಿಯಾದ ಒಂದು ರಾಜ್ಯವು ನಮಗೆ ದೊರಕಲಿ ಸ್ವಾಮಿ ಅಂತ ನೀವು ಪ್ರೇಯರ್ ಮಾಡ್ರಿ. ಖಂಡಿತ ದೇವರು ಅದನ್ನು ನೆರವೇರಿಸುವ ದೇವನಾಗಿದೆ. ಎಲ್ಲ ಹೇಳ್ರಿ ನನ್ನ ಜೊತೆ, ಎಲ್ಲ ಒಂದು ನಿಮಿಷ ಹೇಳ್ರಿ, ನನ್ನ ಜೊತೆ ಹೇಳ್ರಿ, ಎಲ್ಲ ಹೇಳ್ರ ವಾಕ್ಯನ ಹೇಳ್ರಿ. ತಂದೆಯಾದ ದೇವರೇ, ಯೇಸುವಿನ ನಾಮದಲ್ಲಿ ನನ್ನ ದೇಶವನ್ನ, ನನ್ನ ರಾಜ್ಯವನ್ನ, ನನ್ನ ಪಟ್ಟಣವನ್ನ, ನನ್ನ ಊರನ್ನ ಮೂರ್ಖರಾದ ದುಷ್ಟ ಜನರ ಕೈಯಿಂದ ತಪ್ಪಿಸಿ ಕಾಪಾಡು.
ಇಂಡಿಯಾ ದೇವರೇ, ಯೇಸುವಿನ ನಾಮದಲ್ಲಿ ದೇಶವನ್ನು, ದೇಶವನ್ನ, ರಾಜ್ಯವನ್ನ, ಪಟ್ಟಣವನ್ನ, ನನ್ನ ಊರನ್ನ ಮೂರ್ಖರಾದ ದುಷ್ಟ ಜನರ ಕೈಯಿಂದ ತಪ್ಪಿಸಿ ಕಾಪಾಡು.
ಯೇಸುವಿನ ನಾಮದಲ್ಲಿ ನಾವು ಪ್ರಾರ್ಥಿಸ್ತೇವೆ.
ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇನೆ.
ಆಮೆನ್.
ಆಮೆನ್.
ಹಲ್ಲೆಲೂಯಾ.